ಕಾಯಕ ಯೋಗಿಗೆ, ರಸ ಋಷಿಗಳಿಗೆ, ದೇಶವ ಕಾಯುವ ಸೈನಿಕಗೆ, ರೇಣುಕಾಚಾರ್ಯಗೆ, ಬಸವ ಅಲ್ಲಮಗೆ, ಸ್ವಾಮಿ ನಿಷ್ಠೆಯ ಮೆರೆದ ಕುಮಾರ ಯೋಗಿಗೆ, ಅನಾಥ ದೇವೋ ಭವ ಎಂದ ಪಂಚಾಕ್ಷರ ಗುರುವಿಗೆ ನಮಿಸುವೆನೋ ನಾ ಯೋಗಿನಾಥನ ಹೃದಯಾಧೀಶ ಗುರುಪುಟ್ಟರಾಜೇಶ.
ಗುರುಪುಟ್ಟ ರಾಜೇಶ. ಗುರುವೇ ಪುಟ್ಟ ರಾಜೇಶ, ಪುಟ್ಟ ರಾಜೇಶ, ಪುಟ್ಟ ರಾಜೇಶ.
ಹಾನಗಲ್ಲ ಸ್ವಾಮಿ ಕಥೆಯು ಬರೆದೆನೊಂದು ಹಾಡಾಗಿ, ಅಂದು ಬರೆದ ಹಾಡನು ಮನದುಂಬೆ ಹಾಡುವೆನೆಂದು.
ಹಾನಗಲ್ಲ ಸ್ವಾಮಿ ಕಥೆಯ ಬರೆದೆನೊಂದು ಹಾಡಾಗಿ, ಅಂದು ಬರೆದ ಹಾಡನು ಮನದುಂಬಿ ಹಾಡುವೆನೆಂದು.
ಜೋಯಿಸರ ಹರಳಹಳ್ಳಿ ಪುಣ್ಯಭೂಮಿ ತಾಯಿ, ಅವನ ಪಡೆದ ಸಾಲಿ ಮಠವೇ ಆನಂದದಾಯಿ.
ಜೋಯಿಸರ ಹರಳಹಳ್ಳಿ ಪುಣ್ಯಭೂಮಿ ತಾಯಿ, ಅವನ ಪಡೆದ ಸಾಲಿ ಮಠವೇ ಆನಂದದ ಗುಡಿ.
ಶಿಕ್ಷಣಾರ್ಥಿಗಾಗಿ ಹೊರಟ ಕಜ್ಜರಗಿಗೆ ಆಸಿರಿ.
ಶಿಕ್ಷಣಾರ್ಥಿಯಾಗಿ ಹೊರಟ ಕಜರಗಿಗೆ ಆಸಿರಿ.
ಶಿಕ್ಷಣಾರ್ಥಿಗಾಗಿ ಹೊರಟ ಕಜ್ಜರಗಿಗೆ ಆಸಿರಿ.
ಶಿಕ್ಷಣಾರ್ಥಿಯಾಗಿ ಹೊರಟ ಕಜರಗಿಗೆ ಆಸಿರಿ.
ಶಾಸ್ತ್ರಕ್ಕಾಗಿ ಆಯ್ದುಕೊಂಡ ಆರೂಢ
ಹಾನಗಲ್ಲ ಹಾನಗಲ್ಲ ಸ್ವಾಮಿ ಕಥೆಯ ಬರೆದೆನೊಂದು ಹಾಡಾಗಿ, ಅಂದು ಬರೆದ ಹಾಡನ ಮನದುಂಬಿ ಹಾಡುವೆನೆಂದು.
ಜಡೆಯ ಸಿದ್ಧರನು ಕಂಡು ಬಿಡದೆ ಲಿಂಗಾರ್ಚನೆಗೈದ ಯತಿಯಳಂದೂರ ಬಸವಲಿಂಗರಿಗೆ ಮಣಿದ.
ಜಡೆಯ ಸಿದ್ಧರನು ಕಂಡು ಬಿಡದೆ ಲಿಂಗಾರ್ಚನೆಗೈದ ಯತಿಯಳಂದೂರ ಬಸವಲಿಂಗರಿಗೆ ಮಣಿದ.
ಶಂಭುಲಿಂಗನ ಬೆಟ್ಟದಿ ಧ್ಯಾನಕ್ಕಾಗಿ ಕುಳಿತ.
ಶಂಭುಲಿಂಗನ ಬೆಟ್ಟದಿ ಧ್ಯಾನಕ್ಕಾಗಿ ಕುಳಿತ.
ಶಂಭುಲಿಂಗನ ಬೆಟ್ಟದಿ ಧ್ಯಾನಕ್ಕಾಗಿ ಕುಳಿತ.
ಶಂಭುಲಿಂಗನ ಬೆಟ್ಟದಿ ಧ್ಯಾನಕ್ಕಾಗಿ ಕುಳಿತ.
ಹಾನಗಲ್ಲ ಪೀಠವೇರಿ ತ್ರಿಕಲವಂದನಾಗಿ ಉಳಿದ.
ಹಾನಗಲ್ಲ ಹಾನಗಲ್ಲ ಸ್ವಾಮಿ ಕಥೆಯ ಬರೆದೆನೊಂದು ಹಾಡಾಗಿ, ಅಂದು ಬರೆದ ಹಾಡನ ಮನದುಂಬಿ ಹಾಡುವೆನೆಂದು.
ಹಾನಗಲ್ಲ ಸ್ವಾಮಿ ಕಥೆಯು, ಹಾನಗಲ್ಲ ಸ್ವಾಮಿ ಕಥೆಯು.
ಬರೆದೆನೊಂದು ಹಾಡಾಗಿ. ಶಿವಸಾಂಬ ಜೈ ನಮ ಪಾರ್ವತಿ ಪದೇ ಶಿವ ಹರ ಹರ ಮಹಾದೇವ.
ಓಂ ಶ್ರೀ ಗುರುಭ್ಯೋ ನಮಃ. ಸದಾ ಸ್ಮರಣೀಯರಾದ ಆದಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರ ಪರಮ ಪವಿತ್ರ ಪಾದಾರಬಿಂದುಗಳಿಗೆ ದಂಡವತ್ತ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಮಾಡಿ, ತಾತ್ವಿಕ ತಳಹದಿಯ ಮೇಲೆ ಸಾತ್ವಿಕ ವಿಚಾರಗಳನ್ನು ಕೊಟ್ಟಂತ ಮಹಾಮಾನವತವಾದಿ ಬಸವಾದಿ ಶಿವಶರಣರ ಪವಿತ್ರ ವಿಚಾರಗಳಿಗೆ ಭಕ್ತಿಪೂರ್ವಕ ಹಣೆಮಣೆದು ಕಡಿಮೆ. ಹಾಗಾಗಿ ನನ್ನಂತ ಲಕ್ಷಾಂತರ ಅಂಧ ಅನಾಥ ಮಕ್ಕಳ ಬಾಳಿಗೆ ಬೆಳಕಾಗಿರುವಂತ ಗದುಗಿನ ಗಾನಯೋಗಿ ಶಿವಯೋಗಿ ಪಂಡಿತ್ ಪುಟ್ಟರಾಜ ಶಿವಯೋಗಿಗಳ ಗುರುಪಾದಗಳನ್ನು ಭಕ್ತಿಪೂರ್ವಕ ಮಸ್ತಕದ ಮೇಲೆ ಧರಿಸಿಕೊಂಡು ಹಿತ್ತಲ ಶಿರೂರು ಗ್ರಾಮದೊಳಗೆ ನಡೆಯುವಂತ ಪುಣ್ಯ ಕಾರ್ಯಕ್ರಮದ ಮಹಾತಾಯಿ, ಸರ್ವಕ್ಕೂ ಸರ್ವ ಕಾರಣಕ್ಕೂ ಕೂಡ ಕಾರಣೀಭೂತಳಾಗಿರುವಂತ ಜಗನ್ಮಾತೆ ತುಳಜಾಪುರದ ಅಂಬಾಭವಾನಿಯ ಯೋಗ ಶಕ್ತಿಗೆ ದಂಡವತ್ತ ಪ್ರಣಾಮಗಳನ್ನು ಸಲ್ಲಿಸಿ, ಇಲ್ಲಿವರೆಗೆ ತಮ್ಮೆಲ್ಲರಿಗೂ ಕೂಡ ಬಹಳ ಸುಂದರವಾಗಿ ಮನಮುಟ್ಟುವಾಗೆ ಹಾಡಿರುವಂತ ತಬಲಾ ನಾದಗಳನ್ನು ನುಡಿಸಿರುವಂತ ಸಹ ಸಂಗೀತ ಕಲಾವಿದರಿಗೆ ರಿದಮ್ ಪ್ಯಾಡವನ್ನ ಸೇವೆ ಸಲ್ಲಿಸುವಂತ ಎಲ್ಲ ಪೂಜ್ಯ ಶ್ರೀ ಕಲಾ ಬಳಗಕ್ಕೆ ಭಕ್ತಿಪೂರ್ವಕ ಶರಣುಗಳನ್ನು ಸಮರ್ಪಣೆಯನ್ನು ಮಾಡಿ, ಬಸವಣ್ಣನವರಾಗಿ ಸೇವೆಯನ್ನು ಸಲ್ಲಿಸುವಂತ ಹಿರಿಯರಾಗಿರುವಂತ ಭೀಮಾಶಂಕರ ಸರ್ಸಂಬಿಯವರೇ, ಸಭೆಯನ್ನ ನಿರೂಪಿಸಿಕೊಂಡು ಬರುವಂತ ನಮ್ಮ ಗಂಗಾಧರಣ್ಣವರೇ, ಕಾರ್ಯಕ್ರಮದೊಳಗ ಬಹಳ ಸುಂದರವಾಗಿ ಧ್ವನಿವರ್ಧಕ ಸೇವೆಯನ್ನು ಸಲ್ಲಿಸುವಂತ ಆತ್ಮೀಯರಾಗಿರುವಂತ ನಮ್ಮ ಪುತ್ರು ಅಣ್ಣ ಗೊಬ್ಬರವರೇ, ಕಾರ್ಯಕ್ರಮದ ಜವಾಬ್ದಾರಿಯನ್ನ ಎರಡೂ ಹೆಗಲ ಮೇಲೆ ಹೊತ್ತುಕೊಂಡು ಸದಾಕಾಲ ಮುನ್ನಡೆಸಿಕೊಂಡು ಹೋಗುವಂತ ದೇವಸ್ಥಾನದ ಎಲ್ಲ ಪದಾಧಿಕಾರಿಗಳೇ, ಇವತ್ತು ನಡೆಯುವಂತ ಕಾರ್ಯಕ್ರಮಕ್ಕೆ ಬಂದು ಜಗನ್ಮಾತೆಯ ಚರಿತ್ರೆಯನ್ನ ಕೇಳಲು ಬಂದಿರುವಂತ ಮಾತೆಯರೇ, ಮುದ್ದು ಮಕ್ಕಳೇ, ಶರಣು ತಾಯಿ ತಂದೆ ಬಳಗದವರೇ, ಪಾರ್ವತಿಯ ಸ್ವರೂಪಿಗಳಾಗಿರುವಂತ ಎಲ್ಲ ತಾಯಿ ಬಳಗವೇ, ತಂದೆ ಬಳಗವೇ, ತಮ್ಮೆಲ್ಲರ ಅಂತರಾತ್ಮಕ್ಕೆ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳನ್ನ ಸಮರ್ಪಣೆಯನ್ನ ಮಾಡಿ, ಪ್ರಾರಂಭದೊಳಗ ನಿಮ್ಮೆಲ್ಲರಿಗೆ ಭಕ್ತಿಪೂರ್ವಕ ವಿಷಾದವನ್ನ, ಕ್ಷಮೆಯನ್ನ ಕೇಳ್ತೀನಿ. ಯಾಕಂತ ಕೇಳಿದ್ರೆ, ನಾವೆಲ್ಲಾದ್ರೂ ಪುರಾಣಕ್ಕೆ ಹೋದ್ರೆ ನಾವು ಹೋಗಿ ಕೂತ್ ಬಳಕ ಪುರಾಣ ಕೇಳಾಕ ಬರ ಮಂದಿನ ನೋಡಿವಿ. ನಾವು ಕೂತ್ ಬಳಕ ನಾವು ಪುರಾಣ ಇನ್ನು ಅದು ಹೆಂಗ ಬರ್ತಾರ ಗೊತ್ತೇನು? ಪುರಾಣ ಪ್ರಾರಂಭ ಆಗಿ ಇನ್ನೇನು ಮುಗೀತದ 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 ಅನ್ನೋದ್ರೊಳಗೆ ಕೇಳಾಕ ಬರೋರನ್ನ ನೋಡೀವಿ. ಆದ್ರೆ ಪುರಾಣ ಪ್ರಾರಂಭ ಆಗುವುದ ಮುಂಚೂಣಿ ಒಳಗೆ ತಾವೆಲ್ಲ ಬಂದು ಕೂತಿದ್ದು ನೋಡಿದ್ರೆ ಬಹಳ ಆನಂದ ಆಗುತ್ತೆ. ನಮ್ಮ ತಾಯಂದ್ರು ಸ್ವಲ್ಪ ಸಹಕರಿಸ್ಬೇಕು. ಎಲ್ಲರನ್ನ ಸುಮ್ ಕುಂಡ್ರಸ್ಬೋದು, ನಿಮ್ಮ ಸುಮ್ಮ ಕುಂಡ್ರಸೋದು ಆಗಂಗೆ ಇಲ್ಲ ಅದು. ಸುಮ್ ಸುಮ್ ಕೂತ್ಬಿಡ್ರಿ. ನಮ್ದೆಲ್ಲ ಶರಣ ಬಳಗದವರು, ತಾಯಿ ಬಳಗದವರು, ಎಲ್ಲ ಮುದ್ದು ಮಕ್ಕಳು. ನನಗನ್ಸುತ್ತ ಇವತ್ತಿನ ದಿನ 7:30 ನಿಮಿಷಕ್ಕೆ ನೀವೆಲ್ಲ ಬಂದು ಕುತ್ಕೊಂಡಿದ್ರಿ. ಆದ್ರೆ ನಾವು ಕೂಡ ಬರಬೇಕಾದ್ರೆ ಮಳೆ ಪ್ರಕೃತಿ ವಿಕೋಪದಿಂದ ರಸ್ತೆ ಕೆಟ್ಟದ್ರಿಂದ ನಮ್ಮ ವಾಹನ ಒಂದಿಷ್ಟು ನಿಧಾನವಾಗಿ ಬಂತು. ಹಾಗಿರೋದ್ರಿಂದ ಸ್ವಲ್ಪ ವೇಳೆ ಆಯಿತು. ಆ ವೇಳೆಗೆ ನಿಮಗೆ ಕಾಯಿಸಿದ್ದಕ್ಕಾಗಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೆ ಕ್ಷಮೆಯನ್ನ ಯಾಚಿಸಿ ನೇರವಾಗಿ ವಿಷಯಕ್ಕೆ ಬರ್ತೀನಿ. ಇಲ್ಲೆಲ್ಲ ಮಾತಾಡೋರು, ಏ ಏ ಆಯಿ, ಆ ಮಕ್ಕಳಿಗೆ ಕೂಸಿಗೆ ಆಡ್ಸೋರು ಮನೆಗೆ ಹೋರಿ.
ಹಾಗಾಗಿ ಆಧುನಿಕ ಕವಿಗಳು ಒಂದು ಮಾತನ್ನ ಬರೀತಾರೆ. ಇವತ್ತಿನ ದಿನ ತಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ತೊಟ್ಟಿಲು ಕಾರ್ಯಕ್ರಮ. ಓ ಸೂರಜನ ಕುಂಕುಂಡ್ರಲ್ಲ. ಯಾಕೆ ವಿಚಾರವನ್ನ ಇವತ್ತು ನಿಮ್ಮೆಲ್ಲರಿಗೂ ಕೂಡ ಹೇಳಾಕತ್ತೀನಿ ಅಂತ ಕೇಳಿದ್ರೆ, ಅಮ್ಮ, ಇರುವ ತನಕ ಒಂದಿಷ್ಟು ಶಿವನಾಮ ಸ್ಮರಣೆಯನ್ನ ನುಡಿಯುವುದದ. ಬರೆಯುಂಗಿಲ್ಲೇನು? ಏನೈತಿ ಜೀವನದಾಗ, ಹೋಗೋದೈತಿ ಮಣ್ಣಾಗ, ಚಿಂತಿಲ್ಲದ ಕೂಡೋದೈತಿ ಜಂತಿ ಇಲ್ಲದ ಮನೆಯಾಗ. ಈ ಜಗತ್ತಿನೊಳಗ ಚಿಂತಿ ಇರ್ಲಾರ್ದ ಜಾಗ ಪ್ರಪಂಚದೊಳಗ ಯಾವ್ದಾದ್ರೂ ಒಂದಿತ್ತು ಅಂದ್ರ ಒಟ್ಟ ಚಿಂತಿ ಇಲ್ಲ ನೋಡ್ರಿ ಅಲ್ಲಿ. ಇಲ್ಲಿ ಕೂತ್ರು ಕೂಡ ಚಿಂತೆ ಅದಾವ, ಮನಿಯೊಳಗ ಕೂತ್ರು ಕೂಡ ಚಿಂತೆ ಅದ. ಮತ್ತ ಚಿಂತೆ ಇರ್ಲಾರ್ದ ಜಾಗ ಬೇಕಲ್ಲ, ಯಾವ್ದ ಚಿಂತೆ ಇರ್ಲಾರ್ದ ಜಾಗ? ಎಲ್ಲಾ ಕಡೆ ಹೋದ್ರೆ ಚಿಂತೆ ಅದನ. ಈ ಜಗತ್ತಿನೊಳಗ ಚಿಂತೆ ಇರ್ಲಾರ್ದ ಮನುಷ್ಯ ಯಾವ್ದಾದ್ರ ಅದ ಏನು ಪ್ರಪಂಚದೊಳಗ? ಯಾರ ಹೇಳ್ರಿ ನೋಡ, ಎಲ್ಲರೂ ಚಿಂತೆ ಅದಾರ, ಎಲ್ಲಾ ಚಿಂತೆ ಅದ. ಅದಕ್ಕೆ ದೊಡ್ಡವರು ಬರೀತಾರೆ, ಏನೈತಿ ಜೀವನದಾಗ, ಹೋಗೋದೈತಿ ಮಣ್ಣಾಗ, ಚಿಂತೆ ಇಲ್ಲದ ಕೂಡೋದೈತಿ ಜಂತಿ ಇಲ್ಲದ ಮನ್ಯಾಗ. ಈ ಜಗತ್ತಿನೊಳಗ ಚಿಂತೆ ಇರ್ಲಾರ್ದು ಕೂಡಲಾರ್ದು ಕೂಡಂಗ ಜಾಗ ಯಾವ್ದಾದ್ರೂ ಒಂದಿತ್ತು ಅಂದ್ರ ಅದು ಸ್ಮಶಾನ. ಅಲ್ಲಿ ಒಟ್ಟ ಜಂತಿನಿಲ್ಲ ಮನಿಗ. ಮ್ಯಾಲ ಎಟ್ಟು ಜಂತಿವ, ಅಂಕಣ ಎಟ್ಟವ, ಮನಿ ಸೋರ್ತದೇನು ಏನು ನೋಡಂಗಿಲ್ಲ. ಯಾಕೆ ವಿಚಾರವನ್ನ ಇವತ್ತು ನಿಮ್ಮೆಲ್ಲರಿಗೂ ಕೂಡ ಹೇಳಾಕತ್ತೀನಿ ಅಂತ ಕೇಳಿದ್ರೆ, ಇವತ್ತಿನ ದಿನ ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ತೊಟ್ಟಿಲೊಳಗ ಹಾಕಿ ತೂಗುತ್ತಾಳ ತಾಯಿ. ಅಮ್ಮ, ನಿಮ್ಗೆಲ್ಲ ಗೊತ್ತಿರ್ಲಿ, ಪ್ರತಿಯೊಂದು ಮನುಷ್ಯನು ಕೂಡ ತೊಟ್ಟಿಲೊಳಗ ಮಲಗಿ ಎದ್ದವನ. ಯಾರು ತೊಟ್ಟಿಲೊಳಗ ಮಲ್ಕೊಳ್ಳಾರ್ದವ್ರು ಯಾರು ಅದಾರ ಏನು? ಎಲ್ಲರೂ ತೊಟ್ಟಿಲದೊಳಗ ಮಲ್ಕೊಂಡವ್ರ ಅದೀವಿ. ಆಧುನಿಕ ಕವಿಗಳು ಬಹಳ ಚೆನ್ನಾಗಿ ಒಂದು ಮಾತನ್ನ ಬರೀತಾರೆ. ನರಜನ್ಮ ಮಾಡ್ಯಾನ ಕುಂಬಾರ, ಬ್ರಹ್ಮ ಎಂತ ವಿಸ್ಮಯಗಾರ. ಮನೆಯೊಳಗಿರುವಂತ ಗಡಿಗೆ ಮಾಡ್ಬೇಕಾಗಿತ್ತಂದ್ರೆ ಕುಂಬಾರ ಬೇಕು. ಆ ಕುಂಬಾರ ಗಡಿಗೆ ಹೆಂಗ ಮಾಡ್ತಾನಂತ ಕೇಳಿದ್ರೆ, ಚಲೋ ಮಣ್ಣು ತರ್ತಾನ, ಅದಕ್ಕೆ ಹದವಾಗಿ ತುಳಿತಾನ, ಮಿದುವಾಗಿ ಮಾಡ್ತಾನ, ಒಂದು ಚಕ್ರದೊಳಗಿಟ್ಟು ಗಡಿಗೆ ಮಾಡ್ತಾನ. ಗಡಿಗೆ ಆಧುನಿಕ ಕವಿಗಳು ಬರೀತಾರೆ, ಗಡಿಗೆ ಹೆಂಗ ಮಾಡ್ಯಾನ ಗೊತ್ತಿಲ್ಲ, ಈ ಶರೀರ ಅನ್ನುವಂತ ಗಡಿಗೆ ಬಹಳ ಚಲೋ ಮಾಡ್ಯಾನಂತ ಪರಮಾತ್ಮ. ನರಬೊಂಬೆ ಮಾಡ್ಯಾನ ಕುಂಬಾರ, ಬ್ರಹ್ಮ ಎಂತ ವಿಸ್ಮಯಗಾರ.
ಬೇರೆ ಬೇರೆ ಆಗ್ಯಾವ ಬೊಂಬೆ ಆಕಾರ, ಒಂದರಕ್ಕಿಂತ ಒಂದು ಬಹಳ ಸುಂದರ. ಮ್ಯಾಲಿದ್ದ ಪರಮಾತ್ಮ ಇವೆಲ್ಲ ಬೊಂಬೆ ಹೆಂಗ ಮಾಡ್ಯಾನ ಅಂತ ಕೇಳಿದ್ರ, ಬೇರೆ ಬೇರೆ ಆಗ್ಯಾವ ಬೊಂಬೆ ಆಕಾರ, ಒಂದರಕ್ಕಿಂತ ಒಂದು ಬಹಳ ಸುಂದರ. ಅದರ ಆ ಗೊಂಬೆ ಇದ್ದಂಗ ಈ ಗೊಂಬೆ ಇಲ್ಲ, ಈ ಗೊಂಬೆ ಇದ್ದಂಗ ಈ ಗೊಂಬೆ ಇಲ್ಲ. ಯಾವ್ದು ಗೊಂಬೆ? ಈ ಶರೀರ ಅನ್ನುವಂಥ ಗೊಂಬೆ ನೋಡ್ಬೇಕಾದ್ರೆ ಒಂದರಂಗ ಒಂದವ ಇಲ್ಲ. ಅದಕ್ಕ ಇದು ಬಹಳ ಚಲೋ ಕಾಣ್ತದ, ಇದಕ್ಕ ಅದು ಬಹಳ ಚಲೋ ಕಾಣ್ತದ. ಬೇರೆ ಬೇರೆ ಆಗ್ಯಾವ ಬೊಂಬೆ ಆಕಾರ, ಒಂದರಕ್ಕಿಂತ ಒಂದು ಬಹಳ ಸುಂದರ. ಎಲ್ಲ ಅಂಗಾಂಗಕ್ಕ ಕೊಟ್ಟಾನ ಜೋಡಿದಾರ, ಇಟ್ಟಾನ ಬೊಂಬೆಗೆ 9 ದ್ವಾರ. ಈ ಶರೀರ ಅನ್ನುವಂತ ಗಡಿಗೆ ಮಾಡ್ಬೇಕಾಗಿದ್ರೆ ಪರಮಾತ್ಮ ಹೆಂಗ ಮಾಡ್ಯಾನ ಅಂತ ಕೇಳಿದ್ರೆ, ಚಲೋ ಹಾಕಿ ಮಿದು ಮಾಡಿ ತುಳದಾನಂತಿದಕ್ಕೆ. ನಿಮ್ಗೆಲ್ಲ ಗೊತ್ತಿರಬಹುದು, ಗಡಿಗೆ ಮಾಡ್ಬೇಕಾದ್ರೆ ಮಣ್ಣು ತಂದೆ ಹದ ಮಾಡಿ ತುಳಿತಾನ ಕುಂಬಾರ. ಹಂಗ ಶರೀರ ಅನ್ನುವಂತ ಗಡಿಗೆ ಯಾರು ಮಾಡ್ಯಾರ ಅಂತ ಕೇಳಿದ್ರೆ ಮ್ಯಾಲಿದ್ದ ಬ್ರಹ್ಮ ಮಾಡ್ಯಾನಂತ ಬ್ರಹ್ಮ. ದೇವಿ ಪುರಾಣದೊಳಗ ಅದ ಬರುತ್ತ, ಬ್ರಹ್ಮನಿಗೆ ಏನು ಕಾರ್ಯ ಕೊಟ್ಟಳ ದೇವತೆ ಅಂತ ಕೇಳಿದ್ರ, ನೀ ಸೃಷ್ಟಿ ಮಾಡಪ್ಪ, ನೀ ಸೃಷ್ಟಿ ಮಾಡು, ಜಗತ್ತು ಸೃಷ್ಟಿ ಮಾಡು. ಬೇರೆ ಬೇರೆ ಆಗ್ಯಾವ ಬೊಂಬೆ ಆಕಾರ, ಒಂದರಕ್ಕಿಂತ ಒಂದು ಬಹಳ ಸುಂದರ. ಇಟ್ಟಾನ ಇದಕ್ಕ ಜೋಡಿದಾರ, ಎಲ್ಲ ಎರಡೆರಡು ಕೊಟ್ಟನ. ಯಾವ್ದು ಎರಡೆರಡು ಕೊಟ್ಟಿಲ್ಲ ಹೇಳ್ರಿ ನೋಡ. ಎಲ್ಲ ಎರಡೆರಡು ಕೊಟ್ಟನ. ಕಣ್ಣು ಎರಡು ಕೊಟ್ಟನ, ಕಿವಿ ಎರಡು ಕೊಟ್ಟನ, ಕೈ ಎರಡು ಕೊಟ್ಟನ, ಕಾಲ್ ಎರಡು ಕೊಟ್ಟನ. ಆ ಕಾಲಿಗ ಈ ಕಾಲಿಗೆ ಅಂದ್ರೆ ಜಗಳ ಹಚ್ಚನೇನು? ನಾವು ಹಚ್ಚಿವಿ ಮುಂದೆ. ಇದು ಬಲಗಾಲ ಶ್ರೇಷ್ಠ, ಎಡಗಾಲ ಕನಿಷ್ಠ, ಇದು ಒಳಗೆ ಹಾಕಬೇಡ, ಅದು ಒಳಗೆ ತೆಗಿಬೇಡ. ಮ್ಯಾಲಿದ್ದ ಪರಮಾತ್ಮ ಏನು ಭೇದ ಮಾಡಿಲ್ಲ. ಎಲ್ಲ ಅಂಗಾಂಗಕ್ಕ ಜೋಡಿದಾರ, ಇಟ್ಟಾನ ಬೊಂಬೆಗೆ 9 ದ್ವಾರ. ಈ ಬಲಗಾಲ ಹೋಗಬೇಕಾದ್ರೆ ಎಡಗಾಲ ಏನ್ರಿ ಅನಾಕತ್ತಂದ್ರ, ಏ ನೀವು ಹೋಗಿ ನೋಡ, ನಾ ಹಿಂದಕ್ಕೆ ಬರಲ್ಲಂದ್ರ ಏನ್ ಉಳ್ಳಾಡ್ಕೋತ ಹೋಗೋರೇನು? ನಾವೊಂದು ಸಿನಿಮಾ ನೋಡ್ತಾ ಇರ್ಬೇಕಾದ್ರೆ ಆ ಸಿನಿಮಾದೊಳಗೊಂದು ಹಾಡದು, ಕಣ್ಣೆರಡು ಇರಬಹುದು, ರೂಪಗಳೆರಡೆರಡು ಇರಬಹುದು, ಹೃದಯ ಒಂದೇ ಅಲ್ಲವೇ? ಎಲ್ಲ ಎರಡೆರಡು ಕೊಟ್ಟನ, ಕೈ ಎರಡು ಕೊಟ್ಟನ, ಕಣ್ಣೆರಡು ಕೊಟ್ಟನ, ಕಿವಿ ಎರಡು ಕೊಟ್ಟನ, ಎಲ್ಲ ಎರಡೆರಡು ಕೊಟ್ಟನ. ನಿಮ್ಗೆ ನೆನಪಿರ್ಲಿ, ಬಾಯಿ ಮಾತ್ರ ಒಂದೇ ಇಟ್ಟನ ದೇವ್ರ. ಏನ್ ಶಾಣ್ಯನ ನೋಡ್ರಿ ಅವ. ಎಲ್ಲ ಎರಡು ಕೊಟ್ಟನ, ಬಾಯಿ ಒಂದೇ ಇಟ್ಟನ, ಯಾಕೆ ಒಂದಿಟ್ಟವ? ಎಲ್ಲ ಅಂಗಂಗಕ್ಕ ಜೋಡಿದಾರ, ಇಟ್ಟಾನ ಬೊಂಬೆಗೆ 9 ದ್ವಾರ. ಹಲ್ಲು ನೋಡ್ರಿ, ಮ್ಯಾಲು ಅದ ಕೆಳಗು ಅದ.
ಈ ಚಿತಾಪಳ ಹಣ್ಣು ಅಂತ ಗೊತ್ತಲ್ಲ, ಚಿತಾಪಳ ಹಣ್ಣು, ಬಾಳಿಕಾಯಿ, ಇವೆರಡು ಜಗಳ ಆಡಕತ್ತೀವಿ, ಚಿತಾಫಲ ಮತ್ತು ಬಾಳಿಕಾಯಿ. ಇದು ಬಾಳಿಕಾಯಿ ಸುಮ್ಕೊಂಡಿರ್ಲಿಲ್ಲ, ಚಿತಾಫಲಕ್ಕೆ ಮಾತಾಡ್ತಿತ್ತಂತ ಸೀತಾಫಲ ಹಣ್ಣಕ್ಕ. ನಿನ್ ಎಂತ ಜನ್ಮರೋ, ನಿನಗ ಬಾಯಾಗ ಹಾಕೊಂಡು ಹಂಗ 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 ಬಾಯಿ ತುಂಬಾ ಹೊಳ್ಯಾಡಿಸ್ತಿರ್ತಾರ ನಿನಗ ಅಂತಂತ ಚಿತಾಫಲಕ್ಕ. ಬಾಳಿಕೆ ಮಾತಾಡ್ಕತ್ತಿತ್ತಂತ. ಚಿತಾಫಲ ಸುಮ್ ತಿನ್ನೋದಾಗ್ತದ ಅದು? ಹಂಗೊಮ್ಮ ಹಿಂಗೊಮ್ಮ ಬಾಯಾಗ ಗಜಿ ಬಿಜಿ ಗಜಿ ಬಿಜಿ ಗಜಿ ಬಿಜಿ ಹಂಗ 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 ಎತ್ತುಗಳು ಬಾಯಿ ರವು ತಾಡದಂಗ ಇದು ಬಾಳಿಕೆ ಅಂತಿತ್ತಂತ. ನಿನ್ ಎಂತ ಜನ್ಮರೋ, ನಿನ್ ಎಂತಂದ್ರೆ ಜನ್ಮ ಅದ? ಬಾಯಾಗಿಟ್ಟ ಬಳಕ ಸುಮ್ ತಿನ್ನಂಗ ತಿನ್ನಕ್ ಬರಂಗಿಲ್ಲ ನಿನಗ. ಆ ಕಡೆ ಅಮ್ಮ ಈ ಕಡೆ ಅಮ್ಮ ಆ ಕಡೆ ಅಮ್ಮ ಈ ಕಡೆ ಅಮ್ಮ ಹೊಳೆ ಆಡಿಸಿ ಹೊಳೆ ಆಡಿಸಿ ತಿಂತಾರ ನಿನಗತ್ತಂತ ಚಿತಾಫಲಕ್ಕ. ಇಟ್ಟಂದ್ರೆ ಸೀತಾಫಲ ಸುಮ್ಕೊಂಡಿರಲ್ಲ. ಬುದಗೇಡಿ ನಂದೇ ಚಲೋ ಅದ, ನಿಂದೆಂತ ಹಣಿ ಬರ ಬಾಳಿಕೆಗತ್ತದ, ನಂದ್ ಯಾಕ? ಅಲ್ಲೋ ನಂದು ಬಾಯಾಗ ಮುಚ್ಚಿ ತಿಂತಾರ ನಿಂಗ, ನಾಲ್ಕು ಮಂದಿಯಾಗ ಬಟ್ಟಿ ಬಿಸ್ತಿತ್ತಾರಲ್ಲ, ನೀ ಭದ್ರೇನೆ ತಿಂತಾರ ನಿನಗಂತ ಬಾಳಿಕೆ. ಹೌದಲ್ಲ? ಎಲ್ಲ ಅಂಗಾಂಗಕ್ಕ ಜೋಡಿದಾರ, ಇಟ್ಟಾನ ಬೊಂಬೆಗೆ ಒಂಬತ್ತು ದ್ವಾರ. ಕಣ್ಣೆರಡು ಕೊಟ್ಟಾನ, ಬಾಯಿ ಒಂದ ಇಟ್ಟಾನ. ಒಳಗಡೆ ಇಟ್ಟಾನ ಎಲಬಿನ ಹಂದರ, ನಡುವೆ ಲೇಪ್ಶಾನ ಮಾಂಸದ ಕೆಸರ. ಅಟ್ಟಕ್ಕ ಬಿಡಂಗಿಲ್ಲ ಅವರು. ಇದು ಒಳಗಡೆ ಏನಿಟ್ಟಾನ ಅಂತ ಕೇಳಿನ, ಎಲಬಿನ ಹಂದ್ರ ಇಟ್ಟಾನಂತ, ಬರೇ ಎಲಬಿನ ಹಂದ್ರ. ಒಳಗಡೆ ಇಟ್ಟಾನ ಎಲಬಿನ ಹಂದರ, ನಡುವೆ ಲೇಪ್ಸ್ಯಾನ ಮಾಂಸದ ಕೆಸರ, ಮೇಲೆ ಹೊದಸ್ಯಾನ ತೊಗಲಿನ ಪದರ. ಎಷ್ಟು ಚಲೋ ಮಾಡ್ಯಾನ ನೋಡ್ರಿ ನೋಡ ಪರಮಾತ್ಮ ಇದಕ್ಕೆ. ಒಳಗ ಬರೇ ಎಲುಬಿನ ಹಂದ್ರದ, ನಡಬರ್ಕಿಟ್ಟಾನ ಮಾಂಸದ ಕೆಸರ, ಬರೇ ಮಾಂಸದ ಮುದ್ದಿ ತುಂಬ್ಯಾನ ಇದ್ರಾಗ ಏನಿಲ್ಲ. ಮೇಲೆ ಹೊದಸ್ಯಾನ ತೊಗಲಿನ ಪದರ, ಒಳಗಿಟ್ಟಾನ ಜೀವ ಕಾಲಷ್ಟು ಉಸಿರ. ಎಷ್ಟ್ ಚಲೋ ಅದ. ನರಬೊಂಬೆ ಮಾಡ್ಯಾನ ಕುಂಬಾರ, ಬ್ರಹ್ಮ ಎಂತ ವಿಸ್ಮಯಗಾರ. ಬೇರೆ ಒಂದೊಂದು ಅಂಗಾಂಗಕ್ಕೂ ಬೇರೆ ಬೇರೆ ಕೆಲಸ, ಒಂದರಕ್ಕಿಂತ ಒಂದು ಮಾಡ್ತಾವ ಸೊಗಸ. ಅವಕ್ಕೆಲ್ಲ ಕೆಲಸ ಹೆಂಗ ಕೊಟ್ಟಾನಂದ್ರೆ ಮ್ಯಾಲಿದ್ದ ಪರಮಾತ್ಮ ಒಂದೊಂದು ಅಂಗಾಂಗಕ್ಕೂ ಬೇರೆ ಬೇರೆ ಕೆಲಸ, ಒಂದರಕ್ಕಿಂತ ಒಂದು ಮಾಡ್ತಾವ ಸೊಗಸ. ಬಹಳ ನಿಯತ್ತಾಗಿ ಬದುಕ್ಯಾವ. ನೀವು ನೋಡಬೇಕಾದ್ರೆ ಒಂದಕ್ಕಿಂತ ಒಂದು ಬಹಳ ಚಲೋ ಮಾಡ್ತಾವಂತ ಕೆಲಸ ಅದು. ಕಣ್ಣ ಒಳ್ಳೇದು ನೋಡಿತ್ತಂದ್ರೆ ಕಿವಿ ಒಳ್ಳೇದು ಕೇಳುತ್ತಂತ. ಅದನ್ನ ಬಿಟ್ಟು ಕೆಟ್ಟದ್ ಕೇಳಾಕ್ ನಾವು ಹಚ್ಚಾಕತ್ತೀವಿ. ಯಾದ್ರೆ ಕಿವಿ ಮಾತಾಡಿದೇನು ಇದು ಕೆಟ್ಟದ್ ಹೇಳುತ್ತಂತ. ಆ ತೊಟ್ಟಲು ಸುತ್ತಮುತ್ತ ಇದ್ದವರು, ತೊಟ್ಟಲಕ್ಕೆ ನೀವೇನ್ ಮಾಡೋರು ಇದ್ರೆ ನೀವು ಸುಮ್ ಕೂತ್ಕೋರಿ, ನಿಮ್ಗೆಲ್ಲ ಅವಕಾಶ ಕೊಡ್ತೀವಿ ನಾವು. ತಾಯಂದ್ರ ಇಲ್ಲ ನಿಮ್ಗೆ ಕೊಡು ಅಂದ್ರೆ ನಾನು ನೀವು ಸುಮ್ ಕುತ್ಕೋಬೇಕು.
ಹಾಗೆ ಎಲ್ಲ ಅಂಗಾಂಗಕ್ಕೂ ಬೇರೆ ಬೇರೆ ಕೆಲಸ, ಒಂದರಕ್ಕಿಂತ ಒಂದು ಮಾಡ್ತಾವ ಸೊಗಸ. ಉಸ್ತುವಾರಿಗೆಲ್ಲ ಒಬ್ಬನಿಗೆ ಮಾಡ್ಯಾನ ನೇಮಕ, ಅವನ ಹೆಸರು ಅಂತರಾತ್ಮ ಎಂಬ ಮಾಲೀಕ. ಇವೆಲ್ಲ ನೋಡ್ಕೊಂಡು ಹೋಗ್ಬೇಕಲ್ಲ ಒಬ್ಬ, ಕಣ್ಣಿಗ, ಕಿವಿಗ, ಬಾಯಿಗ, ಹಲ್ಲಿಗ, ಇವೆಲ್ಲ ನೋಡ್ಕೊಂಡು ಹೋಗ್ಬೇಕಲ್ಲ ಒಬ್ಬ ಒಳಗ. ಅವನ ಹೆಸರು ಏನಿಟ್ಟಾನ ಅಂತ ಕೇಳಿದ್ರೆ, ಉಸ್ತುವಾರಿಗೆಲ್ಲ ಒಬ್ಬನಿಗೆ ಮಾಡ್ಯಾನ ನೇಮಕ, ಅವನ ಹೆಸರು ಅಂತರಾತ್ಮ ಎಂಬ ಮಾಲೀಕ. ಬಾಯಿಗ ಹೇಳ್ಯಾನ ಸತ್ಯ ಮಾತಾಡಕ, ಕಣ್ಣಿಗ ಹೇಳ್ಯಾನ ಒಳ್ಳೇದು ನೋಡಾಕ, ಕಿವಿಗ ಹೇಳ್ಯಾನ ಒಳ್ಳೇದಕ್ಕೆ ಕೇಳಾಕ, ಕೈಗೆ ಹೇಳ್ಯಾನ ದಾನ ಧರ್ಮ ಮಾಡಾಕ. ಒಂದೊಂದಕ್ಕೂ ಒಂದೊಂದು ಆಕಾರ ಕೊಟ್ಬಿಟ್ಟನ ಪರಮಾತ್ಮ. ಇದು ಮಾಡ್ಲಿಲ್ಲ ಅಂದ್ರೆ ಏನಾಗುತ್ತ ಅನ್ನೋದನ್ನ ಅವನ ಬರೀತಾನ. ಹಿಂಗ ಮಾಡದಿದ್ರ ನೋಡ ಮುಂದಕ್ಕ, ಒಯ್ದು ಹಾಕತ್ತೀನಿ ಘೋರ ನರಕಕ್ಕ. ಹಿಂಗ ನೀ ಮಾಡಾಕ್ ಹೋಗ್ಲಿಲ್ಲ, ಕಣ್ಣು ಒಳ್ಳೇದು ನೋಡ್ಲಿಲ್ಲ, ಕೈ ಒಳ್ಳೇದು ಮಾಡ್ಲಿಲ್ಲ, ಕಿವಿ ಒಳ್ಳೇದು ಕೇಳಲಿಲ್ಲ ಅಂದ್ರ, ಹಿಂಗ ಮಾಡದಿದ್ರ ನೋಡ ಮುಂದಕ್ಕ, ಒಯ್ದು ಹಾಕತ್ತೀನಿ ಘೋರ ನರಕಕ್ಕ. ಜೀವನದೊಳಗ ಒಮ್ಮೆ ಆದ್ರೂ ಹಿಡಿ ಸದ್ಗುರುವಿನ ಪಾದಕ್ಕ, ನಿನಗ ಸಿಗ್ತಾದ ಮುಕ್ತಿ ಎಂಬ ಪದಕ. ಒಂದ್ ಸಲ ಗುರುವಿನ ಪಾದಕ್ಕೆ ಹಿಡಿಬೇಕಂತ. ಗುರುವಿನ ಪಾದ ಹಿಡಿಲಿಲ್ಲ ಅಂದ್ರೆ ಏನ್ ಮಾಡೋದದ ಹೇಳ್ರಿ ನೋಡ. ಈ ಶರೀರ ಅನ್ನುವಂತ ಗಡಿಗೆ ಹೆಂಗ ಮಾಡ್ಯಾನ ಬ್ರಹ್ಮ ಅಂತ ಕೇಳಿದ್ರೆ ಮಡಿವಾಳಪ್ಪನವ್ರು ಬರೀತಾರೆ, ಬ್ರಹ್ಮ ಮಾಡಿದ ಮನೆಯೋ ಎಂಟು ಕೊಂಬದ ಹಿರೇಮನೆ ಪಡಸಾಲೆಯೋ.
ಹಿರೇಮನಿ ಪಡಸಾಲಿ ಪಾಯ ಇಲ್ಲದ ಗೋಡಿ, ಹಿರೇಮನಿ ಪಡಸಾಲಿ ಪಾಯ ಇಲ್ಲದ ಗೋಡಿ, ಒಂಬತ್ತು ಕಿಡಕಿಯ ಚಂದ ಕಾಣಿಸುತ್ತಾವೆ, ಕಾಣಿಸುತ್ತಾವೆ. ಬ್ರಹ್ಮ ಮಾಡಿದ ಮನಿಯೋ ಎಂಟು ಕಂಬದ ಹಿರೇಮನಿ ಪಡಸಾಲಿಯೋ. ಬ್ರಹ್ಮ ಮಾಡಿದ ಮನಿಯೋ ಎಂಟು ಕಂಬದ ಹಿರೇಮನಿ ಪಡಸಾಲಿಯೋ. ಹಿರೇಮನಿ ಪಡಸಾಲಿ ಪಾಯ ಇಲ್ಲದ ಗೋಡಿ, ಹಿರೇಮನಿ ಪಡಸಾಲಿ ಪಾಯ ಇಲ್ಲದ ಗೋಡಿ, ಒಂಬತ್ತು ಕಿಡಕಿಯ ಚಂದ ಕಾಣಿಸುತ್ತಾವೆ, ಒಂಬತ್ತು ಕಿಡಕಿಯ ಚಂದ ಕಾಣಿಸುತ್ತಾವೆ. ಬ್ರಹ್ಮ ಮಾಡಿದ ಮನಿಯೋ ಎಂಟು ಕಂಬದ ಹಿರೇಮನಿ ಪಡಸಾಲಿಯೋ.
ಸುಣ್ಣ ಹಚ್ಚಿದ ಮನೆಯೋ ಮೇಲೆ ಹೊಳೆವಂತ ಬಣ್ಣ ಕೊಟ್ಟಿದ ಮನೆಯೋ. ಸುಣ್ಣ ಹಚ್ಚಿದ ಮನೆಯೋ ಮೇಲೆ ಹೊಳೆವಂತ ಬಣ್ಣ ಕೊಟ್ಟಿದ ಮನೆಯೋ. ಹಸಿರು ಹಳದಿ ಕೆಂಪ ಮೇಲೆ ಹೊಳೆವದು ಬಿಳುಪ, ಹಸಿರು ಹಳದಿ ಕೆಂಪ ಮೇಲೆ ಹೊಳೆವದು ಬಿಳುಪ, ಶಿಸ್ತಿಲೆ ಕಾಣುವುದು ಶಿವನಾಯಿ ಮನಿ, ಶಿಸ್ತಿಲೆ ಕಾಣುವುದು ಶಿವನಾಯಿ ಮನಿ. ಬ್ರಹ್ಮ ಮಾಡಿದ ಮನೆಯು ಎಂಟು ಕಂಬದ ಹಿರೇಮನಿ ಪಡಸಾಲಿಯೋ. ಬ್ರಹ್ಮನ ಮನಿ ಸುಖವೋ ಇದು ಒಮ್ಮೆ ನೋಡಿದ ಕಡಕೋಳ ಮಡಿವಾಳನು. ಬ್ರಹ್ಮನ ಮನಿ ಸುಖವೋ ಇದು ಒಮ್ಮೆ ನೋಡಿದ ಕಡಕೋಳ ಮಡಿವಾಳನು. ಆರು ಅಡಿದು ತಾನು ಮೂರು ತಿಳಿದ ಮೇಲೆ, ಆರು ಅಡಿದು ತಾನು ಮೂರು ತಿಳಿದ ಮೇಲೆ, ಆರು ಮೂರು ಒಂಬತ್ತು ಬಾಗಿಲ ತಲುಪಿತು, ಆರು ಮೂರು ಒಂಬತ್ತು ಬಾಗಿಲ ತಲುಪಿತು. ಬ್ರಹ್ಮ ಮಾಡಿದ ಮನೆಯು ಎಂಟು ಕಂಬದ ಹಿರೇಮನಿ ಪಡಸಾಲಿಯು. ಹಿರೇಮನಿ ಪಡಸಾಲಿ ಪಾಯ ಇಲ್ಲದ ಗೋಡಿ, ಒಂಬತ್ತು ಕಿಟಕಿಯ, ಒಂಬತ್ತು ಕಿಟಕಿಯ ಚಂದ ಕಾಣಿಸುತ್ತಾವೆ. ಬ್ರಹ್ಮ ಮಾಡಿದ ಮನೆಯು ಎಂಟು ಕಂಬದ ಹಿರೇಮನಿ ಪಡಸಾಲಿಯು, ಹಿರೇಮನಿ ಪಡಸಾಲಿಯು, ಹಿರೇಮನಿ ಪಡಸಾಲಿಯು.
ಹಾಗಿರೋದ್ರಿಂದ ಬ್ರಹ್ಮ ವಿಷ್ಣು ಮಹೇಶ್ವರರನ್ನ ತಾಯಿ ಲೋಕದೊಳಗ ಸೃಷ್ಟಿಯನ್ನ ಮಾಡಿ ಮೂವರು ಮಕ್ಕಳನ್ನ ಅನಾಥರನ್ನಾಗಿ ಮಾಡಿ ಇವತ್ತಿನ ದಿನ ಈ ಏನ್ ತೊಟ್ಟಿಲಿಗೆ ನೀವು ಕಾಣಿಕೆ ತಂದಿರ, ನಾನು ಕೊಡಬೇಡ ಅಂತ ಅನ್ನಂಗಿಲ್ಲ, ಕೊಡ್ಬೇಕು ಅಷ್ಟೇ, ಜನ ಸುಮ್ಮನೆ ಕೊಡ್ಬೇಕು. ಹಿತ್ತಲ ಸಿರೂರ್ ಗ್ರಾಮದೊಳಗ ಬಹಳ ದೊಡ್ಡ ಭಕ್ತಿವಂತ ಜನ. ಯಾಕೆ ಇವತ್ತು ತೊಟ್ಟಿಲು ಕಾರ್ಯಕ್ರಮದೊಳಗ ನಾನು ಈ ವಿಷಯವನ್ನ ಹೇಳಿದ್ದ ಅಂತ ಕೇಳಿದ್ರ, ಕೊಡ ಚರಗಿ ಎರಡು ಜಗಳ ಆಡಕತ್ತೀವ. ಕೊಡ ಮತ್ತು ಚರಗಿ ಇವೆಲ್ಲಿ ಜಗಳ ಆಡಕತ್ತೀವಿ ಗೊತ್ತೇನು? ಹೊಲದಾಗ ಹುಂಚಿ ಗಿಡದ ಕೆಳಗ ಮಾಲಕ್ ಇಟ್ಟು ಹೋಗಿದ್ದ. ಕೊಡ ಕೂತಿತ್ತು, ಅದ್ರ ಮೊದಲು ಚರಗಿನೇ ಇತ್ತು. ಇವೆರಡು ಜಗಳ ಆಡಕತ್ತೀವಂತ. ಕೊಡ ಹತ್ತಿತ್ತಂತ, ನೋಡು ನಾ ಬಹಳ ದೊಡ್ಡವದೀನಿ, ನೀ ಚರಗಿ ಬಹಳ ಗಿಡ್ಡದಿ, ಸುಮ್ಮನೆ ನನ್ನ ಮಗ್ಗಲ್ಲಿ ನಿಂತಿದ್ರೆ ನಿನ್ ಕಿಮ್ಮತ್ತದ, ಇಲ್ಲ ಅಂದ್ರೆ ನಿನಗೇನ್ ಕಿಮ್ಮತ್ತಿಲ್ಲ ಅಂತ ಕೊಡ ಹತ್ತಿತ್ತಂತ. ಎದಕ್ಕ? ಚರಗಿಗೆ. ಚರಗಿ ಹತ್ತಿತ್ತಂತ. ಅಲ್ಲೋ ನಾನು ಅದೇನಂತ ನಿನಗೆ ಬೆಲೆ ಬಂದದಂತ ಚರಗಿ ಹೇಳ್ತಿತ್ತಂತ. ಕೊಡಕ್ಕೆ ಎರಡು ಜಗಳ ಆಡಕತ್ತೀವ. ನಾ ಬಾಳ ದೊಡ್ಡವ ಅಂತ ಕೊಡ ಅನ್ನೋದು, ನಾ ಬಾಳ ದೊಡ್ಡವ ಅಂತ ಚರಗಿ ಅನ್ನೋದು. ಕೊಡ ಹತ್ತಿತ್ತು, ನಾ ಯಾಕೆ ದೊಡ್ಡವಾಗಿನ ಅಂದ್ರೆ ನಾನು ನಿನಕ್ಕಿಂತ ಬಹಳ ಎತ್ತರದಿನಪ್ಪ, ಅದಕ್ಕೆ ನಾ ಬಾಳ ಉದ್ದದೀನಿ, ಬಾಳ ದೊಡ್ಡವ ಅಂತ ಕೊಡ ಹತ್ತಿತ್ತಂತ. ಚರಗಿ ಹತ್ತಿತ್ತು, ಇದ್ರೆ ಇರ್ಬೋದಪ್ಪ, ನನಕ ದೊಡ್ಡವಿದೆ ಅಂತ ಚರಗಿ ಸುಮ್ ಕೂತಿತ್ತಂತ. ಅದು ಎಷ್ಟು ಚರಗಿ ಇಟ್ಟೆ ಕೆಲಸ ಅದ್ರದ್ದು. ಇಟ್ಟು ಅನ್ನೋದ್ರಾಗ ಹೊಲದ ಮಾಲಕ ಬಹಳ ಬಿಸಿಲತ್ತಿತ್ತು. ಸಮೀಪ ಬಂದು ಆ ಕೊಡದಾಗ ಹಿಂಗ ಅಲ್ಲಿ ಬಡ್ಡ್ಯಾದಾಗ ಹಿಂಗ ಕುತ್ತಿಗೆ ಕೈ ಹಾಕಿದವ. ಇದು ಬಹಳ ಮಾತಾಡಿತ್ತು ಕೊಡ. ಆ ಕೊಡದ ಕುತ್ತಿಗ್ಯಾಗ ಹಿಂಗ್ ಕೈ ಹಾಕಿ ಬಗ್ಗಸಿ ಏನ್ ಮಾಡೋದು ಗೊತ್ತೇನವ? ಚರಗಿಗ ಬಗ್ಗಸ್ ಹಿಂಗ ಆ ಕೊಡದ ಮಾರಿ ತಂದು ಚರಗಿಗೆ ಹಚ್ಚದ. ಹಚ್ಚದ ಬಳಕ ಚರಗಿ ಹತ್ತಂತ, ಏನ್ ಬಹಳ ದೊಡ್ಡವ ದೊಡ್ಡವನಾಕತ್ತಿದ್ರ, ನನ್ನ ಬರಕ್ ನೀ ಯಾಕೆ ಬಗ್ಗಿದೆ ಅಂತ ಕೇಳ್ತಂತ ಚರಗಿ. ನೀ ಬಹಳ ದೊಡ್ಡವ ದೊಡ್ಡವನಾಕತ್ತಿದಿ, ನೀ ಯಾಕೆ ಬಗ್ಗಿದೆಪ್ಪ ಅಂತ ಕೇಳಿದಾಗ ಅವಾಗ ಚರಗಿ ಹೇಳ್ತದ, ಬಹಳ ದೊಡ್ಡವ್ರ ಅಂದವ್ರೆಲ್ಲ, ಬಾಳ ದೊಡ್ಡವ್ರ ಅಂದವ್ರೆಲ್ಲ ಬಾಗೇ ಬೇಕು. ಬಾಗಿ ನಡೆದಾಗ ಭಗವಂತ ಸಿಗುತ್ತಾನೆ ವಿನಃ ಬೀಗ ನಡೆದಾಗ ದೇವರು ಸಿಗಂಗಿಲ್ಲ. ಅದಕ್ಕೆ ನಮ್ಮನ್ನ ಬಾಗಿಸೋರು ಯಾರು ಅಂತ ಕೇಳಿದ್ರೆ ಅದು ಗುರುನಾಥ ಅನ್ನೋದನ್ನ ಇವತ್ತಿನ ದಿನ ನಾವೆಲ್ಲ ತಿಳ್ಕೋಬೇಕು ಅನ್ನುವಂಥ ವಿಚಾರಗಳನ್ನ ಇವತ್ತು ಹೇಳ್ತಾ, ಏನು ತೊಟ್ಟಿಲ ಕಾರ್ಯಕ್ರಮ, ಬ್ರಹ್ಮ ವಿಷ್ಣು ನನ್ನ ಇವತ್ತು ತೊಟ್ಟಿಲದೊಳಗೆ ನಾವು ಹಾಕ್ತೀವಿ. ನಾವೆಲ್ಲ ತೊಟ್ಟಿಲದೊಳಗೆ ಹಾಕಿ ತೂಗದವರ ನಮ್ಮನ್ನ. ನೀವೆಲ್ಲ ತಾಯಂದ್ರು ಯಾಕೆ ದೊಡ್ಡವರಾಗಿ ನಮ್ಮನ್ನ ಕಾಣ್ತೀರಿ ಅಂತ ಕೇಳಿದ್ರ, ಆಧುನಿಕ ಕವಿ ಒಂದ್ ಮಾತು ಬರೀತಾನೆ, ಸ್ವರ್ಗಕ್ಕ ಹೋಗಾಕ ನಡುವೊಂದು ವಸ್ತ್ಯಾಕ. ಕಿರಿ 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 ಮಾತಾಡೋರು ಜರ ಸುಮ್ ಕುಂದ್ರಸ್ರಿ ಜರ. ಸುಮ್ಮ ಅಣ್ಣ, ಸುಮ್ಮ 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 ಸುಮ್ಮ. ಏನ್ ಸ್ವರ್ಗಕ್ಕ ಹೋಗಾಕ ನಡುವೊಂದು ವಸ್ತ್ಯಾಕ, ಯಾಕ ತಾಯಂದ್ರು ಎಲ್ಲಿ ತನಕ ತವರು ಮನಿ ಮೇಲೆ ಎಲ್ಲಿ ತನಕ ಪ್ರೀತಿ ಪ್ರೇಮವನ್ನ ಇಟ್ಟಿರ್ತಾರೆ ಅಂತ ಕೇಳಿದ್ರೆ, ಆ ಮನಿ ಒಳಗ ಹೆಣ್ಮಗಳು ಸತ್ತಿ ಹಂದ್ರದಾಗ ಕುಂಡ್ರಿಸ್ಬೇಕಾದ್ರೆ ಮ್ಯಾಲಿಂದ ಶಿವನಿಗೆ ಬೇಡ್ತಾಳಂತ. ಸ್ವರ್ಗಕ ಹೋಗಾಕ ನಡುವೊಂದು ವಸ್ತ್ಯಾಕ ತವರವರು ಬರತಾರ ತಡಿಸಿವನ. ಸ್ವರ್ಗಕ್ಕ ಹೋಗಾಕ ನಡುವೊಂದು ವಸ್ತ್ಯಾಕ ತವರವರು ಬರ್ತಾರ ತಡಿ ಶಿವನ ನನಗಾಗಿ. ನನಗೆ ನೀ ಸ್ವರ್ಗಕ್ಕೆ ಕರ್ಕೊಂಡು ಹೋತಿ, ನಾ ಬ್ಯಾಡ ಅನ್ನಂಗಿಲ್ಲ. ತವರವರು ಬರ್ತಾರ ತಡಿ ಶಿವನ ನನಗಾಗಿ ಸಡಗರದಿ ದಂಡಿ ತರ್ತಾರ ಅಂತ ವಿಚಾರ ತಾಯಿ. ಸತ್ತ ಬಳಕ ಕೊನೆ ಹಂದ್ರದೊಳಗ ಕೂತ ಬಳಕ ತಾಯಿ ದೇವರಿಗೆ ಹೇಳ್ತಾಳಂತ, ಪರಮಾತ್ಮ ನನಗೆ ನೀ ಕರ್ಕೊಂಡು ಹೋಗಾಕತ್ತೀನಿ, ಬ್ಯಾಡ ಅನ್ನಂಗಿಲ್ಲ. ತವರವರು ಬರಾಕತ್ತಾರ, ಸಡಗರದಿ ನನಗೊಂದು ಸೀರಿ ಕುಬಸ ದಂಡಿ ತರ್ತಾರ, ಅದು ತರ್ಲಿಲ್ಲ ಅಂದ್ರೆ ನಂಗೆ ಸ್ವರ್ಗದಾಗ ಸುಖ ಸಿಗಂಗಿಲ್ಲ, ಅದು ತಗೊಂಡ ಬರ್ತೀನಿ ಅಂತಳಂತ. ಅದಕ್ಕೆ ತಾಯಿ ಅನ್ನೋದು ಏನ ಜಗತ್ತಿನೊಳಗದಲ್ಲ, ಅದು ಬಹಳ ದೊಡ್ಡದು. ಸತ್ತ ಮನೆಯಾಗ್ಲೂ ಕೂಡ ತವ್ರ ಮನೆ ಸೀರೆ ಆಸೆ ಮಾಡೋರು ಯಾರು ಅಂದ್ರೆ ನೀವ. ಅಲ್ಲಿ ಈ ಮದ್ಯಾಗ ಹೋದಾಗೂ ಆಸೆ ಮಾಡ್ತೀರ, ಆ ಮತ್ ಬೇರೆ. ಸತ್ತ ಬಳಕೆ ಆಸೆ ಮಾಡಲೇನು? ತಾಯಂದ್ರು ಕೊನೆ ಆಸೆ ಏನು ಗೊತ್ತೇನು? ತವ್ರ ಮನಿದ ಒಂದು ಸೀರೆ ಬರ್ಲಿಪ್ಪ ಅದಲ್ಲ. ಮತ್ ಇರೋ ತನಕ ಈ ದೂರಾಗ ಏನ್ರಿ ಹೆಣ್ಮಕ್ಳಿಗೆ ಕೊಟ್ರಂದ್ರ ಮುಗ್ದ ಹೋಗ್ಬಿಡುತ್ತೆ, ಎಲ್ಲ ತವ್ರ ಮನೆಗೆ ಹೋಗ್ತದ ಆ ಕಡೆ.